ಕೆ ಪಿ ಎಸ್ ಸಿ ಬಗ್ಗೆ ಎಚ್ ಕೆ ಪಾಟೀಲ್ ಹೇಳಿದ್ರು, ಅವ್ರ ಬಗ್ಗೆ ಆಪಾದನೆ ಮಾಡಬೇಕಾದ್ರೆ ಸ್ವಲ್ಪ ನೋಡಿ, ಅವರು ಹುಷಾರು, ಅವರು ಹಂಗೆ ಹಿಂಗೆ ಅಂತ. ಅದಕ್ಕೆ ಐನೂರು ಪುಟ ಪಾಟೀಲ್ರೆ ಕಳಿಸ್ಕೊಡ್ತೀನಿ ಬೇಕಾದ್ರೆ. ಐನೂರು ಪುಟದಲ್ಲಿ ಪ್ರತಿಯೊಂದು ಪೇಜಲ್ಲೂ ಎನ್ಕ್ವೈರಿ ರಿಪೋರ್ಟ್ ಇಲ್ಲೇ ಇದೆ ನೋಡಿ. ಎನ್ಕ್ವೈರಿ ರಿಪೋರ್ಟ್ ಕರ್ನಾಟಕ ಲೋಕಸೇವಾ ಆಯೋಗ enquiry report submitted by the sub committee. ಇದು ಈ ಐನೂರು ಪುಟದ್ದು ಇದು. ಆ ಬೇಕಾ ಬಾಲು ಕೊಡಪ್ಪ ತಗೊಂಡೋಗಿ, ಯಾಕೋ ನನ್ನ ಮೇಲೆ ಗುರ್ರಂತವನೇ. ಆ ಅದರಲ್ಲಿ ಏನಾಗ್ತತೆ, ವಿಚಾರಣೆ ಒಳಪಡಿಸಿದಾಗ ಹತ್ತು ಜನ ಅಭ್ಯರ್ಥಿಗಳು ಮೋಸ ಮಾಡಿರೋದನ್ನ ಕಂಡು ಬರ್ತೈತೆ. ಅದ್ರಲ್ಲಿ ಬಾಲಕ್ ಗೊತ್ತಾಯ್ತಾ? ಹ್ಞೂ, ಡಾಕ್ಟರ್ ಅಲ್ಲ ನೀನು? ಹಾ ಗೊತ್ತು ನನಗೆ. ನಮ್ ನಾನೇ ಫಸ್ಟ್ ಎಮ್ ಎಲ್ ಎ ಮಾಡಿದ್ದೆ ಅವ್ರನ್ನ. ಅದಾದ್ಮೇಲೆ ಹತ್ತು ಜನ ಇದರಲ್ಲಿ ಮೋಸ ಮಾಡಿದ್ದಾರೆ ಅಂತ ಆ ಫೋರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಮೇಲೆ ಆಯೋಗ ಹೇಳ್ತೈತೆ, ಹತ್ತು ಜನ ಮೋಸ ಮಾಡಿದ್ದಾರೆ ಅಂತೇಳಿ. ಹತ್ತು ಜನ ಯಾರು ಅಂತ ವಿಶ್ವಾಸ್, ಸಿಂಚನ, ಭುವನ, ನವೀನ್ ಗೋವಿಂದಪ್ಪ, ವಿಶ್ವನಾಥ್, ಹೊಸಮುನಿ, ಸಂಜೀವ್ ಕುಮಾರ್, ಅಶೋಕ್ ಬಸಪ್ಪ, ಆನಂದ್ ಕುಮಾರ್, ಅಮರ್ ನಾಯ್ಕ್ ಇಷ್ಟು ಮಂದಿ ಭಾಗಿಯಾಗಿದ್ದಾರೆ ಅಂತೇಳಿ ಕೆ ಪಿ ಎಸ್ ಸಿಯ ವರದಿ ಏನಿದೆ ಅದರಲ್ಲಿ ಬಂದಿರುವಂತ ರಿಪೋರ್ಟ್ ಅದು, ಫೋರೆನ್ಸಿಕ್ ರಿಪೋರ್ಟ್. ಅದಾದ್ಮೇಲೆ ಅವರು ಹೇಳ್ತಾರೆ, ಇಷ್ಟು ಜನನ ನೀವು ತಪ್ಪು ಮಾಡಿದ್ದಾರೆ, ಈ ತಪ್ಪು ಮಾಡಿರೋದನ್ನ ರದ್ದು ಮಾಡಬೇಕು. ಆಯೋಗ ಕೇಳ್ಕೊಂತೈತೆ, ಇದು ತಪ್ಪು ಆಗಿದೆ, ಇದನ್ನ ಸಿ ಒ ಡಿ ಎನ್ಕ್ವೈರಿ ಕೊಡಿ, ನ್ಯಾಯ ಸಿಗಬೇಕು, ಅಕ್ರಮ ಮಾಡಿದ್ದಾರೆ ಅಂತ. ಬಾಲು ಸಹಾಯ ಮಾಡ್ತಾನೆ ಅಂತ ಅನ್ಸ್ತೈತೆ. ಇದು ಹೆಂಗ್ ಮಾಡ್ತಾರೆ ಅಧ್ಯಕ್ಷರೇ? ಇದು ಟಿಕ್ ಮಾಡೋದು ನೂರು ಪ್ರಶ್ನೆ ಇರ್ತೈತೆ ಶಿವಲಿಂಗೇಗೌಡ್ರೆ, ಹಂಡ್ರೆಡ್ ಪ್ರಶ್ನೆ.
ನ್ಯೂ ನ್ಯೂ ಟೈಪ್ ನ್ಯೂ ಟೈಪ್ ಅಂತ ಅದು
ಹಾ ಏನು
ನಮ್ಗೆಲ್ಲ ನ್ಯೂ ಟೈಪ್ ಅಂತ ಕೊಡೋರು.
ಹಾ ನ್ಯೂ ಟೈಪ್ ಏನಪ್ಪ ಅದು ಓ ಎಂ ಆರ್ ಅಂದ್ರೆ?
ಆ ನ್ಯೂ ಟೈಪ್ ಅಲ್ಲಿ ಬರೀ ಟಿಕ್ ಹೊಡೆಯೋದಷ್ಟೇ, ಕ್ವಶನ್ ಬರೆಯಂಗಿಲ್ಲ.
ಹಾ
ಹಾ, ಅದೇ ನಾಲ್ಕು ಚಾಯ್ಸ್ ಅವರೇ ಕೊಡ್ತಾರೆ, ಅದ್ರೊಳಗೆ ಕರೆಕ್ಟ್ ಉತ್ತರ ಬರಿಬೇಕು.
ಹಾ ಈಗ ನಾನು ಡೀಲ್ ಅದೇ ಹೇಳಿದ್ರಲ್ಲ ಅವಾಗೆ ತೋರ್ಸಿದ್ ಬಾ ಇದು ಬಾ ಓ ಅಂದ್ರಲ್ಲ, ಹಾ ಹಾ ಓ ಎಂ ಆರ್ ಅದು ಅದು ಡೀಲ್ ಅಂತ ಹೇಳಿದ್ಕೆ ಇದು ಮಾಡ್ಲಿ. ಅವನಿಗೆ ನಾವು ಡೀಲ್ ಕೊಡ್ತೀರಿ ನಾವು ಯಾರಿಗೆ? ಆ ಬ್ರೋಕರ್ಗೆ.
ನಾವು ಅದ್ ನೂರು ಪ್ರಶ್ನೆಗಳಿರ್ತೈತಲ್ಲ, ಆ ನೂರು ಪ್ರಶ್ನೆಗಳಿಗೆ ಅವನಿಗೆ ಮೊದಲೇ ಹೇಳ್ತೀರಿ, ಯಾರಿಗೆ? ಕ್ಯಾಂಡಿಡೇಟ್ಗೆ, ನೋಡಪ್ಪ ಕರೆಕ್ಟಾಗಿ ನೋಡು, ನಿನಗೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ನಂಬಿಕೆ ಇರ್ಬೇಕು ಆ ಪ್ರಶ್ನೆ ಮೇಲೆ, ನೂರಕ್ಕೆ ಇನ್ನೂರು ಪರ್ಸೆಂಟ್ ನಂಬಿಕೆ ಇರ್ಬೇಕು ಅಂತವನ ಹನ್ನೊಂದು ಮಾಡು ಅಂತ ಹೇಳ್ತೀನಿ. ಪ್ರಶ್ನೆ ಇರೋದು ನೂರು, ನಾನು ಅವನಿಗೆ ಒಂದು ಕೋಡ್ ನಂಬರು ಹನ್ನೊಂದಕ್ಕೆ ಅವ್ನು ಟಿಕ್ ಮಾಡಬೇಕು, ಅದು ಗೊತ್ತಿರೋ ಮಾತ್ರ ಅವನು ಹನ್ನೊಂದು ಟಿಕ್ ಮಾಡ್ತಾನೆ. ಇನ್ನೊಬ್ಬನಿಗೆ ನಾನು ಹೇಳ್ತೀನಿ ಹದಿನಾರಕ್ಕೆ ಮಾತ್ರ ಟಿಕ್ ಮಾಡು ಅಂತ, ಅವನು ಹದಿನಾರಕ್ಕೆ ಟಿಕ್ ಮಾಡ್ತಾನೆ, ಇನ್ನು ಉಳಿದವೆಲ್ಲ ಬಿಟ್ಟು ಬಿಡ್ತಾನೆ. ಕರೆಕ್ಟ್. ಏ ನಿಮ್ಗೆ ಗೊತ್ತಿದ್ದಂಗಿದೆ, ಗೊತ್ತಿದೆಯಾ? ಹದಿನಾರಕ್ಕೆ ಮಾತ್ರ ಮಾಡ್ತಾನೆ. ಇದು ಒಂದ್ ಕಡೆ ನಡೆಯಲ್ಲ, ಕರ್ನಾಟಕದಲ್ಲಿ ಒಂದ್ ಇನ್ನೂರು ಕಡೆ ಸೆಂಟರ್ಸ್ ಇರ್ತೈತೆ. ಯಾಕಂದ್ರೆ ಎರಡು ಲಕ್ಷ ಜನ ಅಂತ ಇಟ್ಕೊಳ್ಳಿ, ಎರಡು ಎರಡೂವರೆ ಲಕ್ಷ ಜನ ಇರ್ತಾರೆ, ಇನ್ನೂರು ಮುನ್ನೂರು ಸೆಂಟರ್ಸ್ ಅಲ್ಲಿ ನಡೀತೈತೆ ಕರ್ನಾಟಕದಲ್ಲಿ. ಅದೆಲ್ಲ ಒಂದ್ ಕಡೆ ಬಂದು ಅಲ್ಲಿ ಇದು ವ್ಯಾಲ್ಯೂಯೇಷನ್ ಆಗೋದು, ವ್ಯಾಲ್ಯೂಯೇಷನ್ ಮಾಡಬೇಕು. ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂದ್ರಲ್ಲ, ಅವ್ರು ಯಾರೋ ಹೇಳಿದ್ರು ಪಾಪ ಲೋಕಸೇವಾ ಆಯೋಗದವ್ರಿಗೆ ಹೆಂಗ್ರಿ ಅವರು ಇದು ಸಂಬಂಧ ಅಂತ. ಪಾಪ ಅವರು ಏನು ಮಾಡಿರಲ್ಲ, ಸುಮ್ ಸುಮ್ನೆ ಆಪಾದನೆ ಮಾಡ್ತೀರಿ ಅಂದ್ರು. ಇಲ್ಲಿ ಏನಾಗ್ತೈತೆ, ಇವ್ರಿಗೆ C C T V camera ಇಲ್ಲದೆ ಇರುವಂತದ್ದು ಎರಡು ರೂಮು ಇದ್ದೇ ಇರ್ತೈತೆ ಅಲ್ಲಿ. ಅದೇನೋ ಬೇರೆ ಯಾರ್ದೋ ಇರ್ಬೋದು, ಏನೋ ಪ್ರಿನ್ಸಿಪಾಲ್ದು ಇನ್ನೊಂದೋ ರೂಮು. ಅಲ್ಲಿ ಈ ಹನ್ನೊಂದು ಬಿಟ್ಟಿರ್ತಾರಲ್ಲ, ಹನ್ನೊಂದು ಆದ್ಮೇಲೆ ಉಳಿದದ್ನೆಲ್ಲ ಅಲ್ಲಿ ಟಿಕ್ ಮಾಡ್ಬಿಡ್ತಾರೆ. ರೌಂಡ್ ಮಾರ್ಕ್ ಆಗೋದು ಐದಾರು ನಿಮಿಷದಲ್ಲಿ ರೌಂಡ್ ಮಾರ್ಕ್ ಪಟ ಪಟ ಪಟ. ಅವ್ರೇನ್ ಮಾಡ್ತಾರೆ, ನನ್ನ ಹತ್ರ ಇದೆ, ಅದರಲ್ಲಿ ಎ ಬಿ ಸಿ ಡಿ ಅಂತ ಇದೆ. ಈಗ ನಾನು ನಾನಿಲ್ಲಿ ಕೂತಿದ್ದೀನಿ, ನನಗೆ ಎ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ನನ್ನ ಕಾಪಿ ಹೊಡಿಬಾರ್ದು ಅಂತ ನಾನು ಮುಂದೆ ಇರೋನ್ಗೆ ಬಿ ಕೊಡ್ತಾರೆ, ನನ್ನ ಹಿಂದೆ ಇರೋನ್ಗೆ ಸಿ ಕೊಡ್ತಾರೆ, ಇನ್ನೊಬ್ಬರಿಗೆ ಡಿ ಕೊಟ್ಟಿರ್ತಾರೆ. ಅಂದ್ರೆ ಒಬ್ಬರೊಬ್ಬರು ಕಾಪಿ ಹೊಡಿಬಾರ್ದು ಅಂತ. ಆ ಪ್ರಶ್ನೆ ಅದೇ, ಪ್ರಶ್ನೆ ಪತ್ರಿಕೆ ಅದೇ ಸೇಮು. ಮೊದಲನೇ ಪ್ರಶ್ನೆ ಏನಿರ್ತೈತೆ ಅದಕ್ಕೆ ಕೊನೆಗೆ ಹಾಕಿರ್ತಾರೆ ಬಿಗೆ.
Different sequence.
ಹಾ, ಡಿಫರೆಂಟ್ ಸೀಕ್ವೆನ್ಸ್ ಅಂದ್ರೆ ಕಾಪಿ ಹೊಡಿಬಾರ್ದು ಅಂತ. ಆ ಕಾಪಿ ಹೊಡಿಬಾರ್ದು ಅಂತ ಅಷ್ಟೇ. ಅದನ್ನ ಏನ್ ಮಾಡ್ತಾರೆ, ಅವನು ಎ ಬಿ ಸಿ ಅಂತ ಎಲ್ಲ ಇಟ್ಕೊಂಡ್ಬಿಡ್ತಾನ ಅವನು. ಯಾರು? ತಿದ್ದೋನು. ಅಲ್ಲಿ ಇಟ್ಕೊಂಡು ಎ ಎಲ್ಲ ರೌಂಡ್ ಮಾರ್ಕ್ ಮಾಡ್ಬಿಡ್ತಾನೆ. ಅದಕ್ಕೆ ರೌಂಡ್ ಮಾರ್ಕ್ ಮಾಡಿದ್ಮೇಲೆ ಪಾಸ್ ಆಗ್ಬೇಕದು ರೌಂಡ್ ಮಾರ್ಕ್. ಈ ತರ ಫಸ್ಟ್ ಪ್ರಿಲಿಮಿನರಿ ಆದ್ರೆ ಅರವತ್ತು ಲಕ್ಷ, ಇನ್ನೊಂದು ಪೇಪರ್ ಐತೆ ಎಸ್ ಐ, ಅದಕ್ಕೆ ಹಂತ ಹಂತವಾಗಿ ಕೊನೆಯದಕ್ಕೆ ಜಾಸ್ತಿ ಬರ್ತತೆ. ಅಂದ್ರೆ ನಾನು ಇದನ್ನ ಹೇಳ್ದಾಗ ನಮ್ಮ ಯಾರು ಎಲ್ಲ ರಿಪೋರ್ಟ್ ಎಲ್ಲಪ್ಪ, ನಾನು ಹೇಳಿದಾಗ ಸ್ವಲ್ಪ ಎಲ್ಲರಿಗೂ ಏನೋ ಇದೇನೋ ಸಿನಿಮಾ ತರ ಇರ್ಬೋದು.
ಪಕ್ಷದ ನಾಯಕರು ತಪ್ಪು ತಿಳ್ಕೊಳೋದ್ ಬೇಡ. ನೀವ್ ಹೇಳಿದಾಗ ನಮ್ದೇ.